Hi friends, welcome back to my channel. ನಾವೀಗ ಶಾಪಿಂಗಿಗೆ ಹೊರಟಿದ್ದೇವೆ, ಆದರೆ ನಮಗೆ ಅಲ್ಲ, ಯಕ್ಷಿತನಿಗೆ. ಯಕ್ಷಿತ ಶಾಪಿಂಗ್ ಮಾಡಲಿಕ್ಕೆ ಹೊರಟಿದ್ದಾಳೆ. ಅವಳ ಜೊತೆ ನಾವು ಕೂಡ ಹೋಗ್ತಾ ಇದ್ದೇವೆ. ಅಂದರೆ ನಮ್ಮ ಕಾರಲ್ಲಿ ಹೋಗುದು, ಹಾಗಾಗಿ ಅವಳ ಜೊತೆ ನಾವು ಕೂಡ ಹೊರಟಿದ್ದೇವೆ. ಅಂದರೆ ಅವಳದು ಬಾವಂದು ಮಗಳಿಗೆ ಮದುವೆ, ಅಂದರೆ ಹಸ್ಬೆಂಡಿದ್ದು ಅಣ್ಣನ ಮಗಳಿಗೆ ಮದುವೆ. ಹಾಗಾಗಿ ಅವಳಿಗೆ ಸಾರಿ ಎಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು, ಅದಕ್ಕೆ ಹೋಗಿ ಬರುವ ಅಂತ ಹೇಳಿದ್ಲು. ಅದಕ್ಕೆ ಹೊರಟಿದ್ದೇವೆ. ಈಗ ನಾವು ಮ್ಯಾಂಗ್ಳೂರಿಗೆ ಹೋಗ್ತಾ ಇಲ್ಲ, ನಾವು ಮೂಡುಬಿದ್ರೆಗೆ ಹೋಗ್ತಾ ಇದ್ದೇವೆ ಶಾಪಿಂಗಿಗೆ. ನಾವು ಮೋಕ್ಷನ ಮದುವೆಗೆ ಅಲ್ಲೇ ಸಾರಿ ಶಾಪಿಂಗ್ ಮಾಡಿದ್ವಿ, ಒಳ್ಳೆದುಂಟು ಅಲ್ಲಿ ಸಾರಿ ಎಲ್ಲ, ರೇಟ್ ಕೂಡ ಕಮ್ಮಿ. ಹಾಗೆ ಇವತ್ತು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಲೀಶು, ಲೀಶು ಬಾಬು, ನಾವೆಷ್ಟು ಜನ ಹೋಗ್ತಾ ಇದ್ದೇವೆ ನೋಡಿ. ವರ್ಷಲ್ಲಿ ನೋಡ, ಚಿನ್ನು ಚಿನ್ನು ನೀನ್ ಕಾಣ್ತಾ ಇಲ್ಲ. ಲೀಶುಗೆ ಸಿಟ್ಟು ಬಂದಿದೆ, ಲೀಶುಗೆ ಟೆನ್ಷನ್. ಅವನ ಹಣ ಎಲ್ಲ ನಾವೀಗ ಖರ್ಚು ಮಾಡ್ತೇವೆ ಶಾಪ್ ಮಾಡಿ, ಶಾಪಿಂಗ್ ಮಾಡಿ ಅಲ್ಲ ಲೀಶು?
ಇದೊಂದು ನೋಡಿ, ಗಂಜಿಮಠದಲ್ಲಿ ಪೆಟ್ರೋಲ್ ಪಂಪ್ ಇತ್ತು. ಅಲ್ಲಿ ಎಷ್ಟು ಚಂದ ಗಾರ್ಡನ್ ಮಾಡಿದ್ದಾರೆ. ಒಂದು ಬುದ್ಧದ್ದು ಮೂರ್ತಿ ಇಟ್ಟು ಕೆಳಗಡೆ ನೀರೆಲ್ಲ ಹಾಕಿ ಚಂದ ಮಾಡಿ ಮಾಡಿದ್ದಾರೆ. ನಮಗೆ ಇಲ್ಲಿ ಬಜ್ಪೆ ಏರ್ಪೋರ್ಟ್ ಹತ್ತಿರ ಅಲ್ಲ. ಇಲ್ಲಿ ನೋಡಿ, ಇದು ಎಷ್ಟು ಕೆಳಗಡೆಯಿಂದ ಹೋಗ್ತಾ ಉಂಟು. ಅಂದರೆ ಲ್ಯಾಂಡ್ ಆಗಲಿಕ್ಕೆ ಹೋಗುದು ಫ್ಲೈಟ್. ನೋಡಿ ಎಷ್ಟು ಕೆಳಗಡೆಯಿಂದ ಹೋಗ್ತಾ ಉಂಟು ನೋಡಿ. ನಾವಿಲ್ಲಿ ರೀಚ್ ಆದ್ವಿ, ಪ್ರಭಾತ್ ಸಿಲ್ಕ್ಸ್ ಮೂಡುಬಿದ್ರಿ. ಇಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಉಂಟು ಸಾರಿದ್ದು. ನಿಮಗಿಲ್ಲಿ ನಿಮ್ಮ ಬಜೆಟಿಗೆ ತಕ್ಕ ಹಾಗೆ ಸಾರಿ ಉಂಟು. ಕಮ್ಮಿ ರೇಟಿಗೆ ಕೂಡ ಒಳ್ಳೆ ಒಳ್ಳೆ ಸಾರಿ ಉಂಟು. ಅಂದರೆ ಒಂದು ಒಂದು ಸಾವಿರದ ಒಳಗೆ ಕೂಡ ಒಳ್ಳೆ ಸಾರಿ ಉಂಟು, ಒಂದೂವರೆ ಸಾವಿರದ ಒಳಗೆ ಕೂಡ ಒಳ್ಳೆ ಸಾರಿ ಉಂಟು. ಆಮೇಲೆ ಎರಡೂವರೆ ಸಾವಿರ ಹಾಗೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಅದು ಕೂಡ ಒಳ್ಳೆ ಒಳ್ಳೆ ಕ್ವಾಲಿಟಿ ಉಂಟು. ಮತ್ತು ತುಂಬ ಚೆನ್ನಾಗಿ ನಮಗೆ ರೆಸ್ಪಾಂಡ್ ಮಾಡ್ತಾರೆ. ನಾವು ಏನು ಹೇಳಿದರೂ ಅದನ್ನು ತೋರಿಸ್ತಾರೆ, ಯಾವ ಕಲರ್ ಹೇಳಿದರೆ ತೆಗೆದು ಚೆನ್ನಾಗಿ ತೋರಿಸ್ತಾರೆ. ಅಲ್ಲಿ ನಮಗೆ ವರ್ಕರ್ಸ್ ಇದ್ದಾರಲ್ಲ, ಅವರು ನಮಗೆ ತುಂಬ ಇಷ್ಟ ಆದರು. ಅಂದರೆ ಚೆನ್ನಾಗಿ ನಮ್ಮ ಹತ್ರ ಮಾತಾಡ್ತಾರೆ, ನಮಗೆ ಹೇಳ್ತಾರೆ, ತೋರಿಸ್ತಾರೆ. ಇಲ್ಲಿ ಮಕ್ಕಳದ್ದು ಮಸ್ತಿ ಆಗ್ತಾ ಉಂಟು. ವರ್ಷು ಮತ್ತು ಲಿಶು ಆಟ ಆಡ್ತಾ ಇದ್ದಾರೆ. ಇದರಲ್ಲಿ ಒಂದು ಸಾರಿ ಯಕ್ಷಿತ ತಗೊಂಡ್ಲು, ಅಂದರೆ ಅವಳಿಗೆ ಮದುವೆಗೆ ವೇರ್ ಮಾಡಲಿಕ್ಕೆ. ಯಾವ ಸಾರಿ ತಗೊಂಡಿದ್ದಾಳೆ ಅಂತೇಳಿ ನೆಕ್ಸ್ಟ್ ಅವಳು ಸ್ಟಿಚ್ಚಿಂದ ತರ್ತಾಳಲ್ಲ, ಈಗ ಸ್ಟಿಚ್ಚಿಗೆ ಕೊಟ್ಟಿದ್ದಾಳೆ. ಆವಾಗ ನಾನು ನಿಮಗೆ ಹೇಳ್ತೇನೆ ಇದರಲ್ಲಿ ಯಾವುದು ಅವಳು ತಗೊಂಡಿದ್ದಾಳೆ ಅಂತ ಹೇಳಿ. ಇದರಲ್ಲಿ ಕೂಡ ಒಂದೆರಡು ಸಾರಿ ತೆಗೆದಿದ್ದಾಳೆ ಗಿಫ್ಟಿಗೆಲ್ಲ. ಮಕ್ಕಳಿಗೆ ಇಲ್ಲಿ ತುಂಬ ಖುಷಿಯಾಗಿದೆ.
ಇದರಲ್ಲಿ ನಾನು ತಗೊಂಡದ್ದು ಇದೇ ಸಾರಿ, ನನ್ನ ಕೈ ಹತ್ರ ಉಂಟಲ್ಲ ಅದೇ ಸಾರಿ ನಾನು ತಗೊಂಡದ್ದು. ಇದರಲ್ಲಿ ಇಷ್ಟು ಕಲರ್ಸ್ ಇತ್ತು, ನಾನು ಇದು ಸೆಲೆಕ್ಟ್ ಮಾಡಿ ಈ ಸಾರಿ ತಗೊಂಡದ್ದು. ಇದು ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ ಇತ್ತು ಇಲ್ಲಿ ಈ ಕೌಂಟರಲ್ಲಿ. ಇದರಲ್ಲಿ ಕೂಡ ಯಕ್ಷಿತ ಒಂದು ಸ್ಯಾರಿ ತಗೊಂಡಿದ್ದಾಳೆ, ಅದು ಕೂಡ ನೆಕ್ಸ್ಟ್ ತೋರಿಸ್ತೇನೆ ನಿಮಗೆ.
ನಾವೀಗ ಶಾಪಿಂಗ್ ಇಂದ ಬಂದ್ವಿ, ಎಂಟು ಗಂಟೆಗೆ ಬಂದಿದ್ದೇವೆ. ಈಗ ಒಂಬತ್ತುವರೆ ಆಗ್ತಾ ಬಂತು. ನಾನು ಏನೆಲ್ಲ ತಕ್ಕೊಂಡು ಬಂದಿದ್ದೇನೆ ಅಂತ ಹೇಳಿ ತೋರಿಸುವ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ. ಮೊದಲಿಗೆ ಉಂಟಲ್ಲ, ನನ್ನ ಮಗಳು ಒಂದು ಡ್ರೆಸ್ ತಕೊಂಡ್ಲು. ನಮ್ಗೆ ಶಾಪಿಂಗಿಗೆ ಅಂತ ಹೋದದಲ್ಲ, ಅದ್ರಲ್ಲಿ ಹೋಗಿ ನೋಡುವಾಗ ಮಕ್ಕಳಿಗೆಲ್ಲ ಚಂದ ಕಾಣ್ತದಲ್ಲ. ನೋಡಿ, ಇದೊಂದು, ಇದು ಪ್ಯಾಂಟ್ ಅದ್ರದ್ದು, ಇದು ಟಾಪ್ ಅದ್ರದ್ದು. ಇದಕ್ಕೆ ಮೇಲೆ ಒಂದು ಲಾಂಗ್ ಕೋಟ್ ಕೂಡ ಬರ್ತದೆ ನೋಡಿ. ಕಲರ್ ತುಂಬಾ ಚಂದ ಉಂಟಲ್ಲ, ಇದ್ರದ್ದು ಸಾಫ್ಟ್ ಉಂಟು, ಕ್ವಾಲಿಟಿ ಕೂಡ ಚಂದ ಉಂಟು ಡ್ರೆಸ್ ಇದ್ದು. ಇದು ಅವಳು ತಗೊಂಡಂತ ಡ್ರೆಸ್. ಇದಕ್ಕೆ thousand four fifty, thousand four hundred charge ಮಾಡಿದ್ರು. ಮತ್ತೆ ನಾನೊಂದು ಸಾರಿ ತಕೊಂಡೆ ನೋಡಿ. ಇದು ಈ ಕಲರ್ ಸಾರಿ ನನ್ನ ಹತ್ರ ಇರ್ಲಿಲ್ಲ. ಇದಕ್ಕೆ ಗ್ರೀನ್ ಕಲರ್ ಪಲ್ಲು ಬರ್ತದೆ, ಆಮೇಲೆ ಗ್ರೀನ್ ಕಲರ್ ಬ್ಲೌಸ್ ಕೂಡ ಬರ್ತದೆ ನೋಡಿ. ಇದು ಪಲ್ಲು ಗ್ರೀನ್ ಕಲರ್ ಅಲ್ಲಿ ಉಂಟು, ಇದು ಬ್ಲೌಸ್ ಪೀಸ್ ನೋಡಿ. ಈ ಕಲರ್ ಅಲ್ಲಿ ನನ್ನ ಹತ್ರ ಇರ್ಲಿಲ್ಲ, ಇದು ಈ ಕಲರ್ ಅಲ್ಲಿ ಚೆಂದ ಕಾಣ್ತದಲ್ಲ, ಅದಕ್ಕೆ ಇದೊಂದು ತಗೊಂಡೆ. ಇದಕ್ಕೆ ತೌಸಂಡ್ ನೈನ್ ಹಂಡ್ರೆಡ್ ಡಿಸ್ಕೌಂಟ್ ಆಗಿ ನೈನ್ ಹಂಡ್ರೆಡ್. ಅಲ್ಲಿ ಒಳ್ಳೆ ಕಲೆಕ್ಷನ್ ಉಂಟು ಮಾತ್ರ, ಸಾರಿ ಎಲ್ಲ ನಿಮ್ಗೆ ಕಮ್ಮಿ ಪ್ರೈಸಿಗೆ ಸಿಗ್ತದೆ. ಹಾಗೆ ನಾನು ಇದೊಂದು ತಗೊಂಡೆ. ಆಮೇಲೆ ಇನ್ನೊಂದು ಸಾರಿ ತಗೊಂಡೆ. ಇದು ಫೈವ್ ಹಂಡ್ರೆಡ್ ಇದ್ದು ಸಾರಿ, ತ್ರೀ ಹಂಡ್ರೆಡ್ಗೆ ಸಿಕ್ತು ನನಗೆ. ಇದು ಕೂಡ ನನಗೆ ಇಷ್ಟ ಆಯ್ತು ನೋಡಿ. ಕೋಟನಲ್ಲಿ ಉಂಟು, ಚಂದ ಉಂಟು, ಇದು ಸಾಫ್ಟ್ ಉಂಟು ಸಾರಿ. ಇದರಲ್ಲಿ ಕೂಡ ಬ್ಲೌಸ್ ಪೀಸ್ ಉಂಟು ನೋಡಿ. ಇದು ಬ್ಲೌಸ್ ಪೀಸ್, ಇದು ಇದು ಬ್ಲೌಸ್ ಪೀಸ್, ಇದು ಪಲ್ಲು ಬರ್ತದೆ. ಇದು ಕಲರ್ ಚಂದ ಕಾಣ್ತದೆ, ನನ್ಗೆ ಇಷ್ಟ ಇಂಥ ಕಲರ್ ಎಲ್ಲ. ಇದು ಅತ್ತೆಗೆ ಅಂತ ತಂದೆ. ಇದು ಫೈವ್ ಹಂಡ್ರೆಡ್ ಇದ್ದು ತ್ರೀ ಹಂಡ್ರೆಡ್ಗೆ ಸಿಕ್ತು ನನಗೆ. ತುಂಬಾ ಸಾಫ್ಟ್ ಉಂಟು ನೋಡಿ. ಮತ್ತೆ ನಾನು ಮೊನ್ನೆ ವರಮಹಾಲಕ್ಷ್ಮಿಗೆ ಸಾರಿ ಹಾಕಿದ್ದೆಲ್ಲ ನೋಡಿ. ಇದು ಇದು ಆನ್ಲೈನ್ ಇಂದ ತರಿಸಿದ್ದು. ಇದು ತ್ರೀ ಫಿಫ್ಟಿ ಏನೋ ಬಿತ್ತು ನನಗೆ. ಇದಕ್ಕೆ ಗ್ರೀನ್ ಸಹ ಬ್ಲೌಸ್ ಬಂದಿದೆ. ಬ್ಲೌಸ್ ಪೀಸ್ ಅಷ್ಟು ಚಂದ ಇಲ್ಲ, ನಾನು ಇದಕ್ಕೆ ಬೇರೆ ಬ್ಲೌಸ್ ಹಾಕಿದ್ದು. ಆದ್ರೆ ಸಾರಿ ಚಂದ ಉಂಟು, ನೈಟ್ ಫಂಕ್ಷನ್ಗೆಲ್ಲ ನಮ್ಗೆ ವೇರ್ ಮಾಡ್ಬೋದು ನೋಡಿ. ಶೈನಿಂಗ್ ಆಗಿ ಚಂದ ಉಂಟು, ಸಾಫ್ಟ್ ಕೂಡ ಉಂಟು ನೋಡಿ. ಶೈನಿಂಗ್ ನೋಡಿ ಅಂತೆ ನೋಡಿ, ಈ ರೀತಿ ಉಂಟು ನೋಡಿ ಶೈನಿಂಗ್. ಇದಕ್ಕೆ ಗ್ರೀನ್ ಕಲರ್ ಬ್ಲೌಸ್ ಅಲ್ಲಿ ಇದ್ರೆ ಹಾಕ್ಬೋದು ಮ್ಯಾಚಿಂಗ್ ಮಾಡಿ ನೋಡಿ. ಫುಲ್ ಸಾರಿ ಪ್ಲೈನ್, ಇಲ್ಲಿ ಸ್ವಲ್ಪ ಕುಚ್ಚು ಹಾಕಿದ್ದಾರೆ ನೋಡಿ, ಈ ರೀತಿ ಕುಚ್ಚು ಹಾಕಿದ್ದಾರೆ.
ಇಷ್ಟೇ ಫ್ರೆಂಡ್ಸ್ ನಂದು ಶಾಪಿಂಗ್. ಹಾಗೆ ನಮ್ಮದು ಶಾಪಿಂಗ್ ನಮ್ಮದು ಶಾಪಿಂಗ್ ಇಷ್ಟೇ. ನಾವೇನು ನಾವು ಶಾಪಿಂಗ್ ಮಾಡ್ಲಿಕ್ಕೆ ಅಂತ ಹೋದದಲ್ಲ, ಸುಮ್ಮನೆ ಯಕ್ಷಿತನೊಟ್ಟಿಗೆ ಹೋದದ್ದು. ಯಕ್ಷಿತ ಸಾರಿ ಎಲ್ಲ ಅಲ್ಲಿ ಕೈಕಂಬದಲ್ಲಿ ಸ್ಟಿಚ್ ಮಾಡಲಿಕ್ಕೆ ಕೊಟ್ಲು. ಹಾಗೆ ಅಂದರೆ ಅವಳದ್ದು ಸಾರಿ ಇನ್ನು ಸ್ಟಿಚ್ ಮಾಡಿ ತರ್ತಾಳಲ್ಲ, ಆವಾಗ ನಾನು ನಿಮಗೆ ತೋರಿಸ್ತೇನೆ. ಮತ್ತು ನಂದು ಸ್ಟಿಚ್ ಮಾಡಲಿಕ್ಕೆ ನಾಳೆ ಕೊಡುದು, ನಾಳೆ ಬೆಳಗ್ಗೆ ಹೋಗಿ ಕೊಟ್ಟು ಬರಬೇಕು ಸ್ಟಿಚಿಂಗಿಗೆ. ನನಗೆ ಸಹ ಫಂಕ್ಷನ್ ಉಂಟು ನಾಳಿದ್ದು, ಅದಕ್ಕೆ ಹಾಕುವ ಅಂತ ಹೇಳಿ. ಹಾಗಾಗಿ ನಾಳಿದ್ದು ನಾಳೆ ಸ್ಟಿಚಿಗೆ ಕೊಡಬೇಕು ನಂದು ಕೂಡ.
ಇದು ಮರುದಿನ ಬೆಳಗ್ಗೆ. ನಾನು ನಿನ್ನೆ ಲಾಗ್ ಎಂಡ್ ಮಾಡಿರಲಿಲ್ಲ. ಇವತ್ತು ನಾವು ವರ್ಷಕ್ಕೆ ವಾಪಸ್ ಬ್ಲಡ್ ಟೆಸ್ಟಿಗೆ ಹೋಗ್ತಾ ಇದ್ದೇವೆ. ಅವನಿಗೆ ಕಮ್ಮಿ ಆಗಲಿಲ್ಲ, ಎರಡು ವಾರದಿಂದ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಉಂಟು. ಮತ್ತು ವೀಸಿಂಗ್ ಕೂಡ ಹಾಗೇನೆ, ಒಮ್ಮೆ ಕಮ್ಮಿ ಆಗ್ತದೆ, ಒಮ್ಮೆ ಜಾಸ್ತಿ ಆಗ್ತದೆ. ಹಾಗಾಗಿ ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ದಾರೆ ಡಾಕ್ಟರ್. ಅದಕ್ಕೆ ಇಲ್ಲಿ ಅಡ್ಡೂರಲ್ಲಿ ಬ್ಲಡ್ ಟೆಸ್ಟ್ ಮಾಡುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಡಾಕ್ಟರಿಗೆ ಇದು ವಾಟ್ಸಪ್ ಮಾಡಿ ಅಂತ ಹೇಳಿದ್ದಾರೆ ರಿಪೋರ್ಟು. ನೋಡಿ ನನ್ನ ಮಗ ಎಷ್ಟು ಗುಡ್ಡಿದ್ದಾನೆ. ಒಮ್ಮೊಮ್ಮೆ ಜೋರು ಬೊಬ್ಬೆ ಹಾಕ್ತಾನೆ, ಇವತ್ತೇನು ಸ್ಟ್ರಾಂಗ್ ಆಗಿ ಕೂತಿದ್ದಾನೆ. ಒಮ್ಮೊಮ್ಮೆ ಸಿರಿಂಜ್ ನೋಡುವಾಗ ಗೊಬ್ಬೆ ಹಾಕ್ತಾನೆ, ಇವತ್ತು ಏನು ಸುಮ್ಮನೆ ಕೂತಿದ್ದಾನೆ. ಬ್ಲಡ್ ರಿಪೋರ್ಟ್ ಸಿಕ್ಕಲಿಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಏನಾದರೂ ಮಧ್ಯಾಹ್ನ ಪದಾರ್ಥ ಮಾಡಬೇಕಲ್ಲ, ಮೀನಿಗಂತ ಬಂದೆ. ಹಸಿ ಮೀನೇನು ಅಷ್ಟು ಒಳ್ಳೆದಿರಲಿಲ್ಲ, ಸಣ್ಣ ಸಣ್ಣ ಬಂಗುಡೆ ಎಲ್ಲ ಇತ್ತು. ಅದಕ್ಕೆ ಒಣ ಮೀನಿದ್ದು ಸಾರು ಮಾಡುವಂತೇಳಿ ಒಣ ಮೀನು ತಗೊಳ್ಳಿಕ್ಕೆ ಬಂದಿದ್ದೇನೆ ಇಲ್ಲಿ.
ನಾವು ಅಡ್ಡೂರಿಂದ ಬಂದ್ವಿ. ಬ್ಲಡ್ ಬ್ಲಡ್ ಟೆಸ್ಟಿದ್ದು ರಿಪೋರ್ಟ್ ಕೂಡ ಸಿಕ್ತು. ಬರುವಾಗ ಮೀನು ತಗೊಂಡು ಬಂದಿದ್ದೆ, ಒಣ ಮೀನು, ನಂಗು ಮೀನು. ಅದರದ್ದು ಸಾಂಬಾರು ಮಾಡಿ ಊಟ ಮಾಡಿ ಸ್ವಲ್ಪ ಮಲಗಿದ್ದೆ. ಈಗ ಎದ್ದೆ, ಒಂದು ಅರ್ಧ ಗಂಟೆ ಮಲಗಿ ಎದ್ದದ್ದು. ರಿಪೋರ್ಟಲ್ಲಿ ಸ್ವಲ್ಪ ಬ್ಲಡ್ ಇನ್ಫೆಕ್ಷನ್ ಉಂಟು ವರ್ಷಕ್ಕೆ, ಹಾಗಾಗಿ ಅವನಿಗೆ ಹಾಗೆ ಬಿಟ್ಟು ಬಿಟ್ಟು ಫೀವರ್ ಬರ್ತಾ ಉಂಟು. ಈಗ ಟ್ರೀಟ್ಮೆಂಟ್ ಸ್ವಲ್ಪ ಚೇಂಜ್ ಮಾಡಿದರು ಡಾಕ್ಟರ್, ಸಿರಪ್ ಎಲ್ಲ ಚೇಂಜ್ ಮಾಡಿದರು. ಇನ್ನು ಕಮ್ಮಿ ಆಗ್ಬೋದು, ನೋಡುವ. ಈಗ ಮಲಗಿದ್ದಾನೆ ಅವನು, ಸ್ವಲ್ಪ ಹೊಟ್ಟೆ ನೋವು ಆಗ್ತದಂತೆ, ಹಾಗಾಗಿ ಮಲಗಿದ್ದಾನೆ. ಆಯಿತು ಫ್ರೆಂಡ್ಸ್, ಇವ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೇನೆ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ.